아, र प 뭐 न ಕೋಟೆನ ಪ್ರದೇಶದಿಂದ ಸುಮಾರು ಜನมาಡವರಿಗೆ ಆನಂದಿಕೃತವಾಗಿ ಆ ಹೋಟಾಲ್ಗಳಲ್ಲಿ ಅವರಿದ್ದಾರೆ ಅದನ್ನು ಅವರಿಗೆ ಖಾತೆ ಮಾಡಿಕೊಡ್ರಿ ಆದೇಶ ಆಗಿದೆ ಅದನ್ನು ಪ್ರಾರಂಭ ಮಾಡ್ತಾ ಇದ್ವಿ ನೀವು ಬರಬೇಕು ಅಂತ ನನಗೆ ಬಹಳ ಸಂತೋಷ ಆಯ್ತು ನಾನು ಅಂದ್ಕೊಂಡ ಕೆಲಸ ನಾನು ಜನರಿಗಾಗಿ ಮಾಡ್ತಾ ಇದ್ದ ಕೆಲಸ ಯಾರಾದ್ರೂ ಮುಂದುವರ್ಸ್ಕೊಂಡು ಹೋಗ್ತಾರ್ರೆ ನಮಗೆ ಅದ್ರಲ್ಲಾಗುವಷ್ಟು ಸಂತೋಷ ಯಾವ್ರಲ್ಲೂ ಆಗೋದಿಲ್ಲ ಅವಾಗಲೂ ನಾನು ಸುಮಾರು ಕಡೆ ಪಾಪ ಟೌನ್ನಲ್ಲಿ ನಾವು ಓಟ್ ಕೇಳ್ಕೊಂಡಾಗ ಬಹಳ ಜನ ನಮ್ಮ ಹತ್ರ ಕೇಳ್ಕೊಂಡು ಸಂತೋಷ ಸರ್ಕಾರ ಇವತ್ತು ತೀರ್ಮಾನ ತಗೊಂಡಿದೆ ಪರಿಸ್ಥಿತಿಗಳು ನಾವು ಅರ್ಥ ಮಾಡ್ಕೋಬೇಕು ಸರ್ಕಾರ ಕೆಲಸ ಮಾಡೋದಕ್ಕೆ ಒಂದು ರೀತಿ ಇರುತ್ತೆ ಆ ಪದ್ಧತಿಯನ್ನು ನಾವು ಯಾರು ಕೂಡ ಮುರಿಬಾರ್ದು ಗೌರವಿಸಬೇಕು ಸರ್ಕಾರದ ಆದೇಶದ ಪ್ರಕಾರ ಅವರು ಆ ಕೆಲಸವನ್ನು ಮಾಡೋದು ಅವ್ರ ಕರ್ತವ್ಯ ಅವ್ರು ಮಾಡಬೇಕು ನಾನು ನಿಮ್ಮ ಮಾರ್ಗದರ್ಶಕನಾಗಿ ವಯಸ್ಸಲ್ಲಿ ಹಿರಿಯರಾಗಿ ನನಗೆ ಆಶೀರ್ವಾದ ಮಾಡಬಲ್ಲ ನನ್ನ ಸರ್ಕಾರಿ ಕಾರ್ಯಕ್ರಮದಲ್ಲಿ ನಾನು ಪಾಲ್ಗೊಳ್ಳಬಾರದು ಪಾಲ್ಗೊಳ್ಳಲು ಇಲ್ಲ ಅಸೆಂಬ್ಲಿಯಲ್ಲಿ ದೇವರು ಅವಕಾಶ ಕೊಟ್ಟಿದ್ದಾಗ ಸಂವಿಧಾನ ಅಂದ್ರೆ ಏನು ಸಂವಿಧಾನ ಯಾಕೆ ಕೆಲಸ ಮಾಡಬೇಕು ನಾವು ಜನಪ್ರತಿನಿಧಿಗಳು ಹೇಗೆ ಮಾತಾಡಬೇಕು ಮಾಡಬೇಕು ಅಂತ ಹೇಳಿದ್ದೆ ನಾನೇ ಬಂದು ಇವಾಗ ಅಧಿಕೃತ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರೆ ನನ್ನ ಮಾತನ್ನು ನಾನೇ ಉಲ್ಲಂಘಿಸ್ತ ಆದ್ದರಿಂದ ಮುನ್ಸಿಪಾಲಿಟಿಯವರು ನೀವು ಮಾಡ್ತಾ ಇರೋದು ಬಹಳ ಒಳ್ಳೆ ಕೆಲಸ ನನ್ನ ಪೂರ್ಣ ಸಹಕಾರ ಇರುತ್ತೆ ನಾನು ಅವ್ರಿಗೆ ಹೇಳಿದೆ ಹ್ಯಾಗೂ ಬುಧವಾರ ಆತಿಯಪ್ಪ ನಾನು ಚೌಡೇಶ್ವರಂನವರ ದೇವಸ್ಥಾನಕ್ಕೆ ಬರಬೇಕು ಅಂತ ಸುಮಾರು ದಿವಸದಿಂದ ಅನ್ಕೊಳ್ತಾ ಇದ್ದೆ ಕೃಷ್ಣೇಗೌಡರ ಮನೆಯವ್ರಿಗೆ ಅಕ್ಕನಿಗೆ ಮಾತು ಕೂಡಲೇ ಬುಧವಾರ ಬಂದ್ಬಿಡ್ತೀರಪ್ಪ ನಾನು ಚೌಡೇಶ್ವನ ದೇವಸ್ಥಾನದ ಬಂದ್ಬಿಡ್ತೀನಿ ಅಲ್ಲಿ ಚಾಲನೆ ಕೊಟ್ಕೊಂಡು ಆಮೇಲೆ ನಿಮ್ಮ ಕೆಲಸ ನೀವು ಮಾಡ್ಕೊಳ್ಳಿ ಅಂತ ಹೇಳಿದೆ ಭಾಸ್ಕರ್ರವರು ಅಧ್ಯಕ್ಷರಾಗೋದಕ್ಕೆ ನಮಗೆ ಮುನ್ಸಿಪಾಲಿಟಿಯಲ್ಲಿ ಸಂಖ್ಯೆ ಬಲ ಇರಲಿಲ್ಲ ಇಲ್ಲ ನಾನು ಸೋತು ಮನೆಯ ಕೂತಿದ್ದೆ ನಾನು ಯಾವ ಹೆಸರುಗಳು ಹೇಳೋದಿಲ್ಲ ಒಂದು ಹೇಳಿ ಇನ್ನೊಂದು ಬಿಟ್ಟರೆ ತಪ್ಪಾಗುತ್ತೆ ನಮ್ಮ ಮೇಲೆ ಅಭಿಮಾನ ಇರೋರು ಪಟ್ಟಣ ಚೆನ್ನಾಗಿ ಆಗ್ಬೇಕು ಅನ್ನೋರು ಇವೆಲ್ಲರೂ ಕೂಡ ಒಂದಾಗಿ ನಮ್ಮ ಜೊತೆಗೆ ಇಲ್ಲೇ ಇದ್ದವರನ್ನು ಕೂಡ ಮನಸ್ಸು ಗೆಲ್ಲಿಸಿ ಅವನ್ನೆಲ್ಲ ಕರ್ಕೊಂಡು ಬಂದು ನೀವು ಪುರಸಭೆ ಅಧಿಕಾರವನ್ನು ಕೈತೇವೆ ಅಧಿಕಾರ ತಗೊಳ್ಳೋದು ನಮಗೆ ಖುಷಿ ಕೊಡಬಾರ್ದು ಎರಡು ಖುಷಿ ಕೊಡಬಾರ ಇವತ್ತು ಇಡೀ ಪುರುಸಭೆಯವರು ಹಿಂದಿನ ಸದಸ್ಯರು ಹಿಂದೆ ಇದ್ದಂಥವರು ಈಗ ಭಾಸ್ಕರವರನ್ನು ಅಧ್ಯಕ್ಷರ ಮಾಡೋದಕ್ಕೆ ಸದಸ್ಯರು ಆಗದೆ ಇದ್ದಂಥವ್ರು ಯಾರ್ಯಾರೆಲ್ಲ ಅಭಿಮಾನಿಗಳು ನೀವು ಕೈ ಜೋಡಿಸ್ತೀರಿ ನಿಮಗೆಲ್ಲರಿಗೂ ಚೌಡೇಶ್ವರಮ್ಮನ ಸಮ್ಮುಖದಲ್ಲಿ ಹೃದಯಪೂರ್ವಕ ನಮಸ್ಕಾರಗಳನ್ನು ನಾನು ತಿಳಿಸ್ತೇನೆ ಅದರ ಜೊತೆ ಜೊತೆಗೆ ಯಾರು ನಿಮಗೆ ಸಹಕಾರ ಕೊಟ್ಟಿದ್ದಾರೆ ಅವರನ್ನು ಕೂಡ ನಿಮ್ಮ ಕೆಲಸ ಆಯಿತು ಅಂತ ಕೈ ಬಿಡಬಾರ್ದು ಅವರನ್ನು ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕು ಎಲ್ಲ ಕೆಲಸ ಅವ್ರ ಜೊತೆಗೆ ಮಾತಾಡಿ ಚರ್ಚೆ ಮಾಡಿ ಮಾಡಬೇಕು ದಯಮಾಡಿ ಮಧ್ಯವರ್ತಿಗಳನ್ನು ನೀವು ತಪ್ಪಿಸಬೇಕು ನಾವು ಇಂದಿರಾನಗರದಲ್ಲಿ ಸೈಟ್ಗಳು ಮಾಡಬೇಕಾಗಿದ್ದರು ನಾವು ಒಂದು ಗಂಟೆ ಕೆಳಗೆ ಮಾಡಬೇಕಾಗಿದ್ರು ಸಾಕಷ್ಟು ತೊಂದರೆಗಳನ್ನು ನಾವು ಎದುರುಗೊಂಡಿದ್ದೇವೆ ಬಡವರ ಹಕ್ಕು ಬಡವರಿಗೆ ಸೇರಿಸೋದು ನಮ್ಮ ಕರ್ತವ್ಯ ಖುದ್ದಾಗಿ ನೀವು ನಮ್ಮ ಕಾರ್ಯಕರ್ತರು ಆ ಬಾಲದ ಕೌನ್ಸಿಲರ್ಸ್ ಅಲ್ಲಿಗೆ ಹೋಗಿ ವಿಚಾರಣೆ ಮಾಡಿ ಅವರಲ್ಲಿದ್ದಾರ ವಾಸ ಮಾಡ್ತಾ ಇದಾರೆ ಅಲ್ಲೇ ಅಲ್ಲೇ ಅವ್ರ ಎದುರಲ್ಲೇ ಮಾಡಿ ಪಾರ್ಟಿ ಪಂಗಡ ನೋಡಕ್ಕೆ ಹೋಗಬೇಡಿ ಯಾರು ಈ ಮಾತನ್ನು ನಿಮಗೆ ಹೇಳ್ತಾ ಇರೋದು ಅಂದರೆ ಇಡೀ ರಾಜ್ಯದಲ್ಲಿ ಇಷ್ಟು ಕೆಲಸ ಮಾಡೋಕ್ಕೆ ಸಾಧ್ಯವೇ ಇಲ್ಲೇ ಇದ್ದು ಪಾರ್ಟಿ ಪಂಗಡ ನೋಡಿ ಕೆಲಸನೂ ಮಾಡಿ ಸೋಂಕು ಮನಲಿ ಕೂತಿರ್ತಕ್ಕಂಥವ್ರು ಮತ್ತೆ ಹೇಳ್ತಾ ಇದ್ದೇನೆ ಬಡವರಿಗೆ ಸಹಾಯ ಮಾಡುವಾಗ ಪಾರ್ಟಿ ನೋಡಬಾರ್ದು ನೋಡಬೇಡಿ ಯಾರಾದರೂ ಮಾಡಿದರೆ ಅವರೇ ಪಶ್ಚಾತ್ತಾಪ ಪಡ್ಕೊಡ್ತಾರೆ ನಾವು ಪಶ್ಚಾತ್ತಾಪ ಪಡ್ಕೊಳ್ಬೇಕಾಗಿಲ್ಲ ಶಿಕ್ಷೆ ಕೊಡುವ ಅಧಿಕಾರ ನಮಗಿಲ್ಲ ನಾವೆಲ್ಲಿ ಕೂತಿದ್ದೀವಿ ದೇವಸ್ಥಾನದಲ್ಲಿ ಕೂತಿದ್ದೀವಿ ತಪ್ಪು ಶಿಕ್ಷಕ ಶಿಕ್ಷಕೊಳ ಜವಾಬ್ದಾರಿ ದೇವರಿಗೆ ಇರ್ತೀವಿ ನಮ್ಮ ಕರ್ತವ್ಯನ ನಾವು ಮಾಡ್ಕೊಂಡು ಹೋಗ್ಬೇಕು ಆತ್ಮದ್ರೋಹ ಮಾಡಬಾರ್ದು ಇಲ್ಲಿ ರಾಜಕೀಯಕ್ಕೆ ಸಂಬಂಧಿಸಿದ ಒಂದು ಅಕ್ಷರವನ್ನು ನಾವು ಹೇಳಬೇಕು ನಮಗೆ ಒಂದು ವರ್ಷ ಹತ್ತು ತಿಂಗಳಾದಮೇಲೆ ದೇವರ ಸಮ್ಮುಖದಲ್ಲಿ ಇವತ್ತಿನ ಸೇರ್ತೇವೆ ಒಳ್ಳೆ ಕೆಲಸ ನಮ್ಮ ಮುಸ್ಲಿಂ ಸಹೋದರರಿಗೆ ರಂಜಾನ್ ತಿಂಗಳು ಎಲ್ಲ ಉಪವಾಸ ಇರ್ತಾರೆ ನಮಗೆ ಪ್ರತಿಯೊಬ್ಬ ಉಪವಾಸ ಮಾಡ್ತಕ್ಕಂಥ ಇಸ್ಲಾಂ ಧರ್ಮದಲ್ಲಿ ನಂಬಿಕೆ ಇರ್ತಕ್ಕಂಥ ವ್ಯಕ್ತಿ ಕೂಡ ಈ ಕ್ಷಣದಲ್ಲಿ ನಮಗೆ ಅವರು ದೇವರ ಪ್ರತಿರೂಪವಾಗಿ ಕಾಣ್ತಾರೆ ಯಾಕಂದ್ರೆ ಉಪವಾಸ ಮಾಡಲು ಅಷ್ಟು ಸುಲಭದ ಕೆಲಸ ಅಷ್ಟು ಭಕ್ತಿಯಿಂದ ಅವ್ರು ಮಾಡುವಾಗ ಅವರೆಲ್ಲರೂ ಕೂಡ ಪ್ರತಿ ಕ್ಷಣಗೆ ದೈವ ಸ್ವರೂಪ ಹಾಗೆ ಎಲ್ಲರೂ ಕತ್ಕೊಂಡು ಹೋಗಿ ಬಡವರಿಗೆ ಅನ್ಯಾಯ ಆಗೋ ಜೊತೆಗೆ ನಂದು ಒಂದೇ ಒಂದು ಆಸೆ ವಿನಂತಿ ಎಲ್ಲರೂ ಇದ್ದಾರೆ ಅವರು ಇಲ್ಲಿದ್ದಾರೆ ಪ್ರಕಾಶ್ ಅವರಿಗೆ ಆ ಸ್ಟೇಡಿಯಂಗೋಸ್ಕರ ವಿಶೇಷವಾಗಿ ಹಣ ತಂದ್ವಿ ಅಲ್ಲಿ ಎಲ್ಲ ಸೌಕರ್ಯಗಳು ಕೂಡ ಜಿಲ್ಲಾ ಮಟ್ಟದಲ್ಲಿ ಇರಬಾರ್ದು ಅಂತ ಹೇಳಿ ಮಾಡಿದ್ವಿ ಬಸ್ ಸ್ಟ್ಯಾಂಡ್ ಮಾಡುವಾಗ ಜಿಲ್ಲೆ ಹೆಡ್ ಕ್ವಾರ್ಟರ್ಸ್ ಅಲ್ಲಿರೋ ಬಸ್ ಸ್ಟ್ಯಾಂಡ್ ಇಂತ ದೊಡ್ಡದು ಮಾಡಿದ್ವಿ ಆವತ್ತು ನಮ್ಮ ಆಸೆ ಇದ್ದದ್ದು ನಮಗೆ ಕೋಚ್ ಫ್ಯಾಕ್ಟ್ರಿ ಬರುತ್ತೆ ಮೆಡಿಕಲ್ ಕಾಲೇಜ್ ಬರುತ್ತೆ ಜನ ಜಾಸ್ತಿ ಆಗ್ತಾರೆ ಪಕ್ಕದಲ್ಲೇ ರೈಲ್ವೆ ಸ್ಟೇಷನ್ ಇದೆ ಬಂಗಾರಪೇಟೇಲಿ ಹೋಗ್ತಕ್ಕಂಥ ಕೆಲವು ಟ್ರೈನ್ಗಳನ್ನು ಈ ಕಡೆಯಿಂದ ತಿಳಿಸಿದ್ರೆ ರೈಲ್ವೆ ಸ್ಟೇಷನ್ನು ಬ್ಯುಸಿ ಆಗುತ್ತೆ ಆದ್ದರಿಂದ ಪಟ್ಟಣ ಮುಂದಕ್ಕೆ ಅಭಿವೃದ್ಧಿ ಆಗುತ್ತೆ ಅಂತ ನಾನು ಯಾವತ್ತೂ ಕೂಡ ಮೂವತ್ತು ನಲವತ್ತು ವರ್ಷದ ಆಚೆ ಯೋಚನೆ ನನಗೆ ಶ್ರೀನಿವಾಸಪುರ ಪಟ್ಟಣದಲ್ಲಿ ಇವತ್ತಿಗೂ ಕೂಡ ಒಂದು ಸೈಟ್ರೇನು ಮಾಡೋ ಆಸೆಯೂ ನನಗಿತ್ತು ಟೌನ್ ಅಭಿವೃದ್ಧಿ ಆಗ್ಬೇಕಷ್ಟೇ ಮನಸ್ಸಲ್ಲಿ ಮಾರ್ಕೆಟ್ ಮಾಡುವಾಗೂ ಹಾಗೆ ಮಾಡಿದ್ವಿ ಮುನ್ಸಿಪಲ್ ಹಾಲ್ ಕಟ್ಟುವಾಗಲೂ ಹಾಗೆ ಮಾಡಿದ್ವಿ ಯು ಜಿ ಡಿ ಮಾಡುವಾಗಲೂ ಕೂಡ ಒಂದನೇ ಹಂತ ಸಾಕಾಗಲಿಲ್ಲ ಅಂತ ಎರಡನೇ ಹಂತದಲ್ಲಿ ಮಾಡ್ತೀವಿ ಆ ಸ್ಟೇಡಿಯಂ ಅಲ್ಲಿ ಮಕ್ಕಳಿಗೆ ಹಾದಿಯಾಗಿ ಏನೇನೆಲ್ಲ ಇತ್ತು ಎಲ್ಲ ದಯಮಾಡಿ ಯಾವುದನ್ನು ಬಿಡಬೇಡ್ರಿ ಸರ್ಕಾರ ನಿಮ್ಮ ಜೊತೆಗಿದೆ ಯಾರಿಗೆ ಬೇಕಾಗಿದ್ದರೂ ಮಾತಾಡ್ತೇನೆ ತಕ್ಷಣ ಸ್ವಿಮ್ಮಿಂಗ್ ಪೂಲ್ ಮೊದಲು ಎಲ್ಲ ಕೆಲಸವನ್ನು ಮಾಡಿರಿ ಚಿಕ್ಕ ಊರಿದು ಈಗೀಗ ಬೆಳೀತಾ ಇದೆ ಮಧ್ಯಮ ವರ್ಗದ ಜನರಿಗೆ ಹೆಣ್ಮಕ್ಳಿಗೆ ಕ್ಲಬ್ ಮಾಡಕ್ ಹೋದ್ವಿ ಅದಕ್ಕೆ ಗೊತ್ತಿದೆ ಅದೆಲ್ಲ ಬೇಡ ದೇವ್ರ ಸಮ್ಮುಖದಲ್ಲಿ ಇದ್ದೇವೆ ಅವ್ರಿಗೆಲ್ಲ ಯಾರ್ಯಾರು ಒಳ್ಳೆ ಕೆಲಸ ಅಡ್ಡ ಬಂದೋ ಅವ್ರಿಗೆಲ್ಲ ದೇವ್ರು ಒಳ್ಳೆ ಮನಸ್ಸಿಗೆ ದುಃಖ ಜನ್ಮಭೂಮಿ ಹೆಸರಲ್ಲಿ ನರಸಿಂಹ ನರಸಿಂಹಸ್ವಾಮಿನ ಒಂದು ಸಾವಿರ ಕಿಲೋಮೀಟರ್ ದಾಗ ಕಟ್ಕೊಂಡ್ ಬರ್ತೇವೆ ಎಲ್ಲರೂ ನೆಟ್ ನ ಹೆಣ್ಮಕ್ಳನ್ನ ಎಲ್ಲರನ್ನು ಕರೆಸ್ತಾ ಇತ್ತು ದೇವರು ಅವರೇ ಇಷ್ಟಪಡ್ದಿದ್ರೆ ನಾನು ಏನು ಮಾಡಬೇಕಾಗುತ್ತೆ ಎಲ್ಲರೂ ಒಗ್ಗಟ್ಟಾಗಿರಿ ಸಣ್ಣ ವಿಚಾರಗಳನ್ನು ಯಾರು ಮಾತಾಡಿಕೊಬೇಡಿ ನಾವು ಯಾರನ್ನು ದೂಷಣೆ ಮಾಡಬೇಕಾದ ಅಗತ್ಯ ಇಲ್ಲ ಯಾರನ್ನು ನಾವು ಉಪ್ಪು ಮಾಡಬೇಕಾಗಿಲ್ಲ ಎಲ್ಲವೂ ಜನರ ಕಣ್ಣಿಗೆ ಕಾಣುತ್ತೆ ಚೌಡೇಶ್ವರಿ ದೇವಿಯ ಶಕ್ತಿ ನಮಗೆ ಆಕೆ ಪರ್ಸ್ನಲ್ಲಾಗಿ ಕುಡಿದೇರುತ್ತೆ ನಾನು ಈ ಮೂರ್ನಾಲ್ಕು ತಿಂಗಳಿಂದ ಒಂದು ನಾಲ್ಕು ಸಲ ಹೋಗಿದ್ದೀನಿ ಸಿಗಂದೂರಿಗೆ ನಮಗೆ ಮನೆ ದೇವರು ಬಂದು ನಂದವರ ಬಂಗಾಲ್ಪಲ್ಲಿ ಅಂತ ಕರ್ನೂಲ್ ಡಿಸ್ಟಿಕ್ ಇದು ಅವರಲ್ಲಿ ನನಗೆ ವಿಶೇಷವಾದ ನಂಬಿಕೆ ಬಾಯಿ ಭಕ್ತ ಆದರೂ ಕೂಡ ಸಾಯಿಬಾಬಾ ನೆನೆಸ್ಕೊಂಡು ತಾಯಿ ಪ್ರಾರ್ಥನೆ ಮಾಡಿಕೊಂಡಿದ್ದೀನಿ ಯಾರು ಯಾರನ್ನು ಏನು ಅನ್ನೋ ಕೊಡ್ಬಿಟ್ಟು ಇವತ್ತು ಒಳ್ಳೆ ದಿವಸ ಇಲ್ಲಿ ಸೇರಿಬಿಟ್ಟಿದ್ದೀವಿ ಒಳ್ಳೇದಂತ ಮಾತಾಡ್ಕೊಂಡ್ವಿ ನಮ್ಮ ಕೆಲಸ ಏನಿದೆ ಬಡವ್ರ ಕೆಲಸ ಮುಂದುವರಿಸ್ಕೊಂಡೋಗಿ ಇನ್ನೂ ಮಾಡೋಣ ಇನ್ನೂ ಮಾಡೋಣ ನಮ್ಮ ನಮ್ಮ ಕರ್ತವ್ಯ ನಾವು ಮಾಡ್ಕೊಂಡ ನೀವೆಲ್ಲರೂ ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಇವತ್ತಿಲ್ಲಿ ಬಂದಿರೋದು ನನಗೆ ಬಹಳ ಖುಷಿ ಆಮೇಲೆ ಇತ್ತೀಚೆಗೆ ಒಂದು ಎರಡು ಮೂರು ತಿಂಗಳದಾದೇನು ಜಮೀನು ತೋಟ ಸ್ವಾಮಿ ಕೋತ ಏನು ಹೋಗೋದಿಲ್ಲ ಚೌಡೇಶ್ವರ ನನ್ನ ಮೇಲೆ ಪ್ರಮಾಣ ಮಾಡಿ ಹೇಳ್ತೇನೆ ನಾನು ಯಾವ ತಪ್ಪು ಮಾಡಿಲ್ಲ ಒಂದೇ ಒಂದು ಕುಂಟೆ ನನಗೆ ಬೇಕಾಗಿಲ್ಲ ಇದನ್ನು ಎರಡು ಸಾವಿರದ ಎರಡರಲ್ಲೇ ಸರ್ಕಾರಕ್ಕೆ ಬರೆದು ಕೊಟ್ಟಿದ್ದೇನೆ ಆದರೆ ಇವೆಲ್ಲವನ್ನೂ ಬಚ್ಚಿಟ್ಟು ಏನೆಲ್ಲ ಬೇಕು ನಾನು ಒಂದಕ್ಕೂ ಇವತ್ತಿಗೆ ಉತ್ತರ ಕೊಟ್ಟೇ ಇಲ್ಲ ಇವತ್ತಿಗೆ ಉತ್ತರ ಕೊಟ್ಟಿಲ್ಲ ಎಲ್ಲ ಸರ್ವೆ ಬಂದ್ರಪ್ಪ ಮಾಡಿ ನಾಲ್ಕು ಸರ್ವೆಗಳಾಯ್ತಿದ್ವು ನಾಲ್ಕು ಸರ್ವೆಯಲ್ಲೂ ರಮೇಶ್ ಕುಮಾರ್ ನಿರ್ದೋಷಿ ರಮೇಶ್ ಕುಮಾರ್ ಸರ್ಕಾರ ಜಮೀನು ತಗೊಂಡಿಲ್ಲ ಅರವಿಂದ ಅರ್ಜಿದಾರರಿಗೆ ದೇವರು ಒಳ್ಳೇದು ಮಾಡಲಿ ದೂರು ಕೊಟ್ಟಿದ್ದವ್ರಿಗೆ ದೇವರು ಒಳ್ಳೇದು ಮಾಡಲಿ ಹೇಳ್ತೇನೆ ಈಗ ಇಷ್ಟು ದಿವಸ ಒಂದದ್ದು ನ್ಯೂಸ್ ರೀಲ್ ಅಷ್ಟೇ ಬಂದಿದೆ ಟ್ರೈನ್ ಬಂದಿದೆ ಸಿನಿಮಾ ಸೋಮವಾರಿಂದ ಆಚೆ ಸಿನಿಮಾದ